ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶವ ಪರೀಕ್ಷೆಗೆ ತಡ ಮಾಡಿದ ಸರ್ಕಾರಿ ಆಸ್ಪತ್ರೆಯ ವೈದ್ಯರಿಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ ಶಾಸಕ ಶಿವರಾಮ್ ಹೆಬ್ಬಾರ್. ಕಾರ್ಗಿಲ್ ವಿಜಯೋತ್ಸವದ ಹಿನ್ನೆಲೆಯಲ್ಲಿ ನಿವೃತ್ತ ಯೋಧರಿಗೆ ಭೀಮಣ್ಣ ನಾಯ್ಕ್ ಅಭಿಮಾನಿ ಬಳಗದಿಂದ ಸನ್ಮಾನದ ಗೌರವ. ಹಿಂದುಳಿದ ವರ್ಗಗಳ ವಸತಿ ನಿಲಯಕ್ಕೆ ದಿಢೀರ್ ಭೇಟಿ ವ್ಯವಸ್ಥೆಯ ಬಗ್ಗೆ ಚರ್ಚೆ ನಡೆಸಿದ ಶಾಸಕ ಭೀಮಣ್ಣ ನಾಯ್ಕ್. ಗಾಳಿ ಮಳೆಗೆ ಬಿದ್ದ ಎರಡು ಮನೆಗಳು, ಲಕ್ಷಾಂತರ ರೂಪಾಯಿ ಹಾನಿ. ಸ್ಥಳಕ್ಕೆ ಭೇಟಿ ಪರಿಹಾರದ ಬಗ್ಗೆ ಭರವಸೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ಶಿರೂರಿನ ಗುಡ್ಡ ಕುಸಿತ ಸ್ಥಳಕ್ಕೆ ಭೇಟಿ ನೀಡಿ ಅಹವಾಲು ಸ್ವೀಕರಿಸಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಗುಣಮಟ್ಟ ಇಲ್ಲದ ದುರಸ್ತಿ ಕಾಮಗಾರಿಯನ್ನು ನಿಲ್ಲಿಸಿದ ಗ್ರಾಮಸ್ಥರು. ಇಂದ್ರಿಯಗಳ ನಿಗ್ರಹವೇ ತಪಸ್ಸು, ಅದುವೇ ಸ್ವರ್ಗ. ಸ್ವರ್ಣವಲ್ಲಿಯ ಹಸಿರು ಶ್ರೀ. ಮಳೆಯ ರಭಸಕ್ಕೆ ಗಟಾರಕ್ಕೆ ಬಿದ್ದ ವ್ಯಕ್ತಿಯ ಸಾವು.
ಉಡುಪಿಯ ಸರ್ಕಾರಿ ಆಸ್ಪತ್ರೆಯ ಅವ್ಯವಸ್ಥೆ ಕಂಡು ರೊಚ್ಚಿಗೆದ್ದ ಯಲ್ಲಾಪುರ ಕ್ಷೇತ್ರದ ಶಾಸಕ ಶಿವರಾಮ್ ಹೆಬ್ಬಾರ್ ಅಲ್ಲಿನ ವೈದ್ಯರನ್ನು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ಈ ಘಟನೆಗೆ ಸಂಬಂಧಿಸಿದಂತೆ ಬಿಸಲ್ಕೊಪ್ಪದಲ್ಲಿ ವ್ಯಕ್ತಿಯೋರ್ವ ಗಟಾರದಲ್ಲಿ ಬಿದ್ದು ಮೃತಪಟ್ಟಿದ್ದನು. ಈತನ ಶವ ಪರೀಕ್ಷೆಗಾಗಿ ಶವವನ್ನು ಸರ್ಕಾರಿ ಆಸ್ಪತ್ರೆಗೆ ತರಲಾಗಿತ್ತು. ಆದರೆ ಅಲ್ಲಿನ ವೈದ್ಯರು ಎರಡು ಗಂಟೆಯಾದರೂ ಶವ ಪರೀಕ್ಷೆ ಮಾಡಲು ನಿರುತ್ಸಾಹ ತೋರಿದ್ದರು. ಇದನ್ನು ತಿಳಿದ ಶಾಸಕರು ಸ್ವತಃ ತಾವೇ ಸರ್ಕಾರಿ ಆಸ್ಪತ್ರೆಗೆ ಬಂದು ವೈದ್ಯರ ಕ್ರಮಕ್ಕೆ ಆಕ್ಷೇಪ ವ್ಯಕ್ತಪಡಿಸಿ ತರಾಟೆಗೆ ತೆಗೆದುಕೊಂಡರು.
ಎರಡು ತಾಸು ಆಯ್ತು ಸರ್.
ಸರ್, ಎರಡು ತಾಸು ಆಯ್ತು ಸರ್. ನೋಡ್ರಿ, ನಿನ್ನೆ ನೈಟ್ ಇದು ಹಾಕಿರೋದು.
ಈ ಕಡೆ ಬಾ, ಈ ಕಡೆ, ಈ ಕಡೆ.
ಹಾಕೊಳ್ಳಿ ಮಾಡಿ.
ನೀನಾವು
ಅವನು ಪೋಸ್ಟ್ ಮಾರ್ಟಮ್ ಅಟೆಂಡೆಂಟ್ ಅವನು ಮೇನ್.
ಹಾಕು, ಮಾಡಿ ಹಾಕು. ಇಲ್ಲಪ್ಪ, ನಾನು ಎಷ್ಟು ಕಷ್ಟ ಅನುಭವಿಸ್ತೇನೆ. ಏನು ಇಲ್ಲಿ ಬಂದ ನಿಮ್ಮ ತಾಲೂಕು ಏನಾದ್ರು ಆದ್ರೆ ಪೋಸ್ಟ್ ಮಾರ್ಟಮ್ ಮಾಡಿಸು ಅಂತ. ಇದು ದೊಡ್ಡ ಯುಗ ಇದು.
ವಿನಾಯಕ ಇಲ್ಲ ಸರ್.
ಎಲ್ಲ ಇದ್ದಾರೆ, ಮನುಷ್ಯರಿಗೆ ಬಂದಿದ್ದಾರೆ, ಯಾರು ಇಲ್ಲಲ್ಲ, ಎಲ್ಲೋಗಿದ್ದಾನ?
ಮಗ ಯಾರು ಬಂದಾರ? ಮಗ ಬಂದ? ಇಲ್ಲ, ಮಗ ಬೆಂಗಳೂರು. ಬರ್ತಾ ಇದ್ದಾನೆ.
ಹಾ,
ಹೆಂಡತಿ ಹೆಂಡತಿ ಮನೇಲಿ.
ಮಾಡಿದ್ರೆ ಕೈ ಮುಂದೋಗತ್ತೆ ನಿಮಗೆ.
ಇಲ್ಲ ಸರ್, ಪಾಯ್ಸನ್ ಕೇಸ್ ಇತ್ತು, ನಾನು ಅದ ಅಟೆಂಡ್ ಮಾಡಕ್ ಹೊರಟಿದ್ದೆ ಸರ್.
ಒಂದು ಬೆಳಗ್ಗೆ ಬಂದು ಬಾಡಿ ಒಳಗೆ ತೊಗೊಳ್ತಾ ಇಲ್ಲ ಅಂದ್ರೆ ಏನ್ ನಿಮ್ಮ
ಸರ್ ಅದು ಒಂದು
ಒಂದೂವರೆ ತಾಸು ಆಯ್ತು ಸರ್.
ಅಪ್ಪನ ಮನೆ ಆಸ್ತಿನ ಇದು?
ಸರ್ ಒಂದು ಸರ್ ಒಂದು ಬಾಡಿ ಇವಾಗ ನಾನು ಜಸ್ಟ್ ಹೊರಗೆ ಕಳ್ಸಿದ್ದೀನಿ ಸರ್.
ಆಸ್ಪತ್ರೆ ಅಂದ್ರೆ
ಪಿ ಎಂ
ಇಲ್ಲ ಸರ್, ಒಂದೂವರೆ ತಾಸು ಆಯ್ತು ನಾನು ತಂದು ಬಾಡಿ ಹಿಡ್ಕೊಂಡೆ.
ಪಿ ಎಂ ಮಾಡಿ ಇವಾಗ ಕಳ್ಸಿದ್ದೀನಿ ಸರ್ ಬಾಡಿ.
ನಿಮ್ಮದೇ ಕುಟುಂಬದಲ್ಲಿ ಹಿಂಗಾದ ಏನ್ ಅನ್ಕೊಳ್ತೀನಿ, ಏನ್ ಅನ್ಕೊಳ್ತೀನಿ ನಿಮ್ ಕುಟುಂಬ ಹಿಂಗ
ಒಂದೂವರೆ ತಾಸು ಒಂದೂವರೆ ತಾಸು ಆಗಿದ್ರಿ ಸರ್ ಬಾಡಿ ಗಾಡಿ ಮೇಲೆ.
ಏನ್ ಬರಲ್ಲ ಅಂತ ಏನ್ ಮಾಡಿದ್ರೆ ನಡೆಯುತ್ತಾ? ಮಾಡ್ಕೊಡಿ ಅವರ ಫಸ್ಟ್.
ತಿಳ್ಕೊಡ್ರಿ ನೀವು, ನಿಮ್ಗೆ ಗೊತ್ತಿದೆ ಸಂಸಾರ ನೀವು ಮಾತಾಡ.
ಹಾ,
ಸಂಬಂಧಪಟ್ಟ ಇವಾಗ ಜಸ್ಟ್ ಒಂದು ಬಾಡಿ ಹ್ಯಾಂಡ್ ಓವರ್ ಮಾಡಿದ್ದೀನಿ ಸರ್. ಪೋಸ್ಟ್ ಮಾರ್ಟಮ್ ಇನ್ನೂ ನನ್ನ ಕೈನಲ್ಲೇ ಇದೆ.
ಮೇಲಿಂತರ ಒಂದು ಹಾಕ್ರು.
ಮೇಲ್ಗಡೆ ಒಂದು ಇದು ಹಾಕ್ಬೇಕಲ್ಲ.
ಹ್ಮ್
ಇಲ್ಲ, ತೊಂದ್ರೆ ಇಲ್ಲ.
ಅರವತ್ತೈದು ಐವತ್ತು
ಹ್ಮ್ ಹ್ಮ್
ಯಾಕೆ ಸತ್ತಿದ್ದೀವಿ?
ಕಾಲ್ಜಾರಿ ಹಳ್ಳದಲ್ಲಿ ಬಿದ್ದಿದೆ ಸರ್.
ಆ ತಹಶೀಲ್ದಾರ್ಗೆಲ್ಲ ಹೇಳಿದ್ವ ಬಾಕಿಯಲ್ಲ.
ಇಲ್ಲ ಇಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಮಾಡ್ತಾರೆ.
ಐದು ಲಕ್ಷದ ಪರಿಹಾರ ಚೆಕ್ ಕೊಡ್ತೇನೆ, ಎರಡು ದಿವಸ ಕೊಡ್ತೇನೆ ಕುಟುಂಬಕ್ಕೆ.
ಅವ್ರವ್ರ ಇಲ್ಲಿದ್ದಾರೆ, ಅವ್ರ ಆಂಬುಲೆನ್ಸ್ ಅವ್ರ
ಅವ್ರ ಅವ್ರ ತಮ್ಮನ ಕರೀರಿ.
ತಾಯಿ ಇದ್ದಾಳ,
ಅಮ್ಮ ಇವ
ತಾಯಿ ಬಂದಿಲ್ಲ ಸರ್, ಅವ್ರ ತಮ್ಮ.
ನೀವು ಫ್ಯಾಮಿಲಿಯಲ್ಲಿ ಯಾರು ಇರ್ಬೇಕಲ್ಲ.
ಐದು ಲಕ್ಷ ಚೆಕ್ ಕೊಡ್ತೀನಿ. ಏನು ಇವತ್ತು ರೆಡಿ ಮಾಡಿ ಕೇಳ್ತೀನಿ, ಎರಡು ದಿವಸ ಕೊಡ್ತೀನಿ.
ಅವನ ಹೆಂಡತಿ ಹೆಸರು ಸರಿ ಬರ್ಕೊಟ್ಟು
ಹೆಂಡತಿ ಹತ್ತು ಜನ ಕೊಡಿ,
ತಹಸೀಲ್ದಾರ್ ಹತ್ರ.
ಸರ್, ಅದು ಪ್ರಾಬ್ಲಮ್ ಇದ್ರದ್ದು ಡಿ ಎಚ್ ಟೈಪ್ ಮಾಡೋದು ಸರ್. ಇವರು ಮೇಡಮ್ ಅವರಿಗೆ ಹಾ ಸರಿ ಕೊಡ್ತಾರೆ.
ಇಲ್ಲ ಎಲ್ಲ ಮಾಡ್ತೀನಿ. ಅಲ್ಲ, ಹೆಲ್ತ್ ಮಿನಿಸ್ಟ್ರಿಗೂ ಮಾತಾಡ್ತೀನಿ ನಾನು.
ನಮ್ಮ ಆಂಬುಲೆನ್ಸ್ ಅಂತೂ ಸಿಕ್ಕಾಪಟ್ಟೆ ಕೊಡ್ತಾರೆ ನೋಡಿ.
ನಾ ಹೆಲ್ತ್ ಮಿನಿಸ್ಟ್ರಿಗೂ ಮಾತಾಡ್ತೀನಿ.
ಮಾತಾಡಿ ಸರ್.
ತಹಸೀಲ್ದಾರ್ ಬೆಳಗ್ಗೆ.
ನೀ ಮಾಡಬೇಕು, ಇವಳು ಮಾಡಬೇಕು.
ನೀವಿಲ್ಲ.
ನಾನು
ಬಿಸಿಲುಕೊಪ್ಪ ಅಂದ್ರೆ ಗೊತ್ತಾಗಲ್ಲ. ನಿನ್ನ ಕ್ಷೇತ್ರದಲ್ಲಿ ಒಮ್ಮೆ ಸತ್ತ ಮೇಲೆ ನೀನು ಬಂದು ಅದನ್ನು ಕೊಟ್ಟು ಇದು your duty.
ಸರ್ ಇಲ್ಲ. ಹೌದು ಹೌದು Yes Sir, ಮಾಡ್ತಿದ್ದೆ ಸರ್.
Why not coming?
ಈಗ ಇದು ಆರ್ಡರ್ ಬಂದಾಗಿಂದ ಅಷ್ಟೇ ನಾವು ಸರ್, ಡಿ ಎಚ್ ಒ ಇಂದ ಯಾವ್ಯಾವ ಹಾಸ್ಪಿಟಲ್ಗೆ ಹೋಗಿಲ್ಲ ಅಲ್ಲಿ ಯಾರು ಸುಮಾರು ಮಾಡಿದೀನಿ ನಾನು, ಮಾಡಿಲ್ಲ ಅಂತ ಹೇಳಿ.
ಏನ್ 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 ಆರ್ಡರ್ ಬಂದಿದೆ? ಯಾವ ಏರಿಯಾದಲ್ಲಿ ಸತ್ತಿದ್ದಾರೆ ಆ ಏರಿಯಾ ಡಾಕ್ಟರ್ ಅವರು ಪೋಸ್ಟ್ ಮಾರ್ಟಮ್ ಮಾಡ್ಕೊಟ್ಟು ಹೋಗ್ಬೇಕು. ನಮ್ಮ ಬನವಾಸಿ ಬಿಸಿಲುಕೊಪ್ಪ ಎರಡು ಡಾಕ್ಟರ್ ಇದ್ದಾರೆ, ಅವ್ರು ಬಂದು ಮಾಡ್ಕೊಟ್ಟು ಹೋಗ್ಬೇಕು. ಒಂದು ಆರ್ಡರ್ ಹಾಕಿ ಇವತ್ತೇ. ನಿಮ್ ಡಿ ಎಚ್ ಬೇರೆ ಆರ್ಡರ್ ಹಾಕಿದ್ದಾರೆ. ಡಿ ಎಚ್ ಇವತ್ತೇ ಹೇಳಿರ್ತೇನೆ ಈಗಲೇ. ಏನೋ ಸತ್ತವನಿಗೆ ಏನ್ ಗೊತ್ತಪ್ಪ ಸುಖ ದುಃಖ? ವಿನಾಯಕ್ ನಿಮ್ಗೆ ಅಷ್ಟು ಗೊತ್ತಾಗಲ್ವಾ?
ನೋಡೇ, ನಾವೊಂದು ಮಾತು ಹೇಳ್ತೇನೆ Vinayak, I am not tolerate ಇಂಥ ವಿಷಯ.
ತಾಲೂಕು ಮಟ್ಟದ ವೈದ್ಯಾಧಿಕಾರಿ ಮಾಡ್ಬೇಕು.
ನಿಮ್ಗೆ ಏನ್ ಬೇಕು ಸಹಾಯ ಮಾಡ್ತೀನಿ, ಬಟ್ ಇಂಥ ವಿಷಯ I am not tolerate.
ಸರಿ, ಅಲ್ಲ, ಇದಕ್ಕಿಂತ ಮುಂಚೆ ನೂರಾರು ಮಾಡಿದ್ದೀನಿ ಸರ್, ಮಾಡಿಲ್ಲ ಅಂತ ಹೇಳ್ತಿಲ್ಲ.
ನನ್ನ ಕಾನ್ಸ್ಟಿಟ್ಯೂನ್ಸಿ ಮಾತ್ರ ತಳ್ಕೊಳ್ಳೋಲ್ಲ ಇಂಥ ವಿಷಯ. ನಾ ಇವತ್ತೇ ಹೇಳಿದೆ.
ಈಗ ಯಲ್ಲಾಪುರಲ್ಲಿ ನಾನ್ ನಾನು ಯಲ್ಲಾಪುರಲ್ಲಿ ಕೆಲಸ ಮಾಡೋದು ಸರ್.
ಇಲ್ಲ ಸರ್, ಮಕ್ಕಳ ಡಾಕ್ಟರ್ ಇದ್ದಾರೆ ಸರ್ ಇಲ್ಲಿ.
ಎಲ್ಲ ಎಲ್ಲ ಮಾಡ್ತಾ ಇದ್ದೀನಿ. ಯಾರಿಗೂ ಪಿ ಎಚ್.
ಕಾರ್ಗಿಲ್ ವಿಜಯೋತ್ಸವದ ಹಿನ್ನೆಲೆಯಲ್ಲಿ ದೇಶಕ್ಕಾಗಿ ವೀರ ಯೋಧರಾಗಿ ಸೇವೆ ಸಲ್ಲಿಸಿ ಈ ನಡುವೆ ನಿವೃತ್ತರಾದ ಸೈನಿಕರಿಗೆ ಭೀಮಣ್ಣ ನಾಯ್ಕ ಅಭಿಮಾನಿ ಬಳಗದಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ನಿವೃತ್ತ ಸೈನಿಕರಾದ ವಿವೇಕ್ ನಗರದ ವಿವೇಕ್ ಮಹಾಲೆ, ಅಯ್ಯಪ್ಪ ನಗರದ ಪಿ ಡಿ ಶರ್ಮಾ ಹಾಗೂ ಅಯ್ಯಪ್ಪ ನಗರದ ಉದಯ್ ಪ್ರಭು ಎಂಬುವರಿಗೆ ಭೀಮಣ್ಣ ಟಿ ನಾಯ್ಕ್ ಅಭಿಮಾನಿ ಬಳಗದಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಸಿರ್ಸಿಯ ದೇವರಾಜ ಅರಸು ಅವರ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳ ವಸತಿ ನಿಲಯಕ್ಕೆ ಶಾಸಕ ಭೀಮಣ್ಣ ಟಿ ನಾಯ್ಕ್ ಭೇಟಿ ನೀಡಿ ವಿದ್ಯಾರ್ಥಿಗಳೊಂದಿಗೆ ವಸತಿ ನಿಲಯದ ವ್ಯವಸ್ಥೆಯ ಬಗ್ಗೆ ಮುಕ್ತವಾಗಿ ಚರ್ಚೆ ನಡೆಸಿದರು. ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಶ್ರೀ ಜಗದೀಶ್ ಗೌಡರು ಉಪಸ್ಥಿತರಿದ್ದರು.
ಬಿದ್ದಿದ್ದು. ಊಟ ಎಲ್ಲ ಹೆಂಗೆ ಕೊಡ್ತಾರೆ?
ಚೆನ್ನಾಗಿ ಕೊಡ್ತಾರೆ, ಚೆನ್ನಾಗಿ ಚೆನ್ನಾಗಿ ಆಗ್ತದೆ.
ಹ್ಮ್ ಚೆನ್ನಾಗಂದ್ರೆ ಹೆಂಗೆ ಕೊಡ್ತಾರೆ?
ಅದೇ ತಿಂಡಿ ಪುಳಿಯೋಗರೆ ಈ ಥರ, ಪಲಾವು, ಇಡ್ಲಿ ಮತ್ತು ದೋಸೆ.
ಅದೇ ಬೆಳಿಗ್ಗೆ ಎಲ್ಲ ಏನು ಕೊಡ್ತಾರೆ ಅಂತ. ಊಟಕ್ಕೆ ಏನು ಕೊಡ್ತಾರೆ?
ಊಟಕ್ಕೆ ಅನ್ನ ಸಾರು, ಪಲ್ಯ ಮಾಡ್ತಾರೆ. ಒಂದ್ಸತಿ ಉಪ್ಪಿನಕಾಯಿ ಕೊಡ್ತಾರೆ ಅಷ್ಟೆ.
ಇಲ್ಲ, ಕೇಳಿದ್ರಲ್ಲ ಸರ್.
ಭೀಮಣ್ಣ ಬಂತು, ಓಡ್ ಬಂದ್ರು. ಬಂದಾರ ಅಂತ ಹೇಳಿ ಮದರಳ್ಳಿ ಹುಡುಗಿಯರ ಎಕ್ದಮ್ ಓಡ್ ಬಂದ್ರು. ಓಡ್ ಬಂದ್ರು, ಭೀಮಣ್ಣ ಬಂದ್ರು ಅಂತ ಓಡ್ ಬಂದ್ರು.
ನೀವು ಮಾಡ್ತೀರಾ?
ಸರ್, ಗಿರೀಶ ಕದ್ರಿ ಗಿರೀಶ ಸರ್ ಮಾರಿ ಹಬ್ಬಕ್ಕೆ ಬಂದಿದ್ರು ಸರ್.
ಸಿರ್ಸಿ ನಗರದಲ್ಲಿ ಕಾಜಿಗಲ್ಲಿ ಹಾಗೂ ರಾಮನ್ಬೈಲ್ನಲ್ಲಿ ರಭಸವಾಗಿ ಸುರಿದ ಮಳೆಗೆ ಎರಡು ಮನೆಗಳು ಹಾನಿಗೊಂಡು ಲಕ್ಷಾಂತರ ರೂಪಾಯಿ ಹಾನಿ ಸಂಭವಿಸಿದೆ. ಕಾಜಿಗಲ್ಲಿಯಲ್ಲಿ ಇರ್ಫಾನ್ ಬೀಳಗಿ ಇವರಿಗೆ ಸೇರಿದ ಮನೆ ಹಾಗೂ ರಾಮನಬೈಲಿನಲ್ಲಿ ಇರ್ಫಾನ್ ಮೊಹಮ್ಮದ್ ಶೇಖ್ನ ಮನೆ ಭಾಗಶಃ ಉರುಳಿ ಹಾನಿ ಸಂಭವಿಸಿದೆ. ಈ ಎರಡು ಮನೆಗಳಿಗೆ ಶಾಸಕ ಭೀಮಣ್ಣ ನಾಯ್ಕ ಭೇಟಿ ನೀಡಿದ ಪರಿಣಾಮ ಪರಿಹಾರ ಒದಗಿಸುವ ಭರವಸೆ ನೀಡಿದ್ದಾರೆ.
ಮಾನ್ಯ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಇಂದು ಅಂಕೋಲ ತಾಲೂಕಿನ ಶಿರೂರು ಬಳಿಯ ಗುಡ್ಡ ಕುಸಿತದ ಸ್ಥಳಕ್ಕೆ ಭೇಟಿ ನೀಡಿ ನಂತರ ಉಳುವರೆಯಲ್ಲಿನ ಸಂತ್ರಸ್ತ ಜನರನ್ನು ಭೇಟಿಯಾಗಿ ಅಹವಾಲು ಸ್ವೀಕರಿಸಿ ಸಂತ್ರಸ್ತ ಕುಟುಂಬಗಳಿಗೆ ಸಾಂತ್ವನ ಹೇಳಿದರು. ಸದ್ಯ ನಡೆಯುತ್ತಿರುವ ಕಾರ್ಯಾಚರಣೆಯನ್ನು ಚುರುಕುಗೊಳಿಸಲು ಅಧಿಕಾರಿಗಳಿಗೆ ತಿಳಿಸಿ ಅನಿರೀಕ್ಷಿತ ದುರ್ಘಟನೆಯಲ್ಲಿ ಜೀವ ಕಳೆದುಕೊಂಡ ಕುಟುಂಬಗಳಿಗೆ, ಮನೆ ಕಳೆದುಕೊಂಡವರಿಗೆ ಸೂಕ್ತ ಹಾಗೂ ಶಾಶ್ವತ ಪರಿಹಾರ ಕಲ್ಪಿಸಲು ಜಿಲ್ಲಾಧಿಕಾರಿಗಳ ಜೊತೆ ಚರ್ಚಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ದಿನಕರ್ ಶೆಟ್ಟಿ, ಮಾಜಿ ಶಾಸಕರಾದ ಶ್ರೀಮತಿ ರೂಪಾಲಿ ನಾಯ್ಕ್ ಸೇರಿದಂತೆ ಮುಖಂಡರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಎಂಸ್ಯಾಂಡ್ ಬಳಸುವುದರಿಂದ ಧೂಳು ಬಂದು ಮನುಷ್ಯನ ಜೀವಕ್ಕೆ ಅಪಾಯ ಬರುವ ಸಾಧ್ಯತೆ ಇರುವ ಹಿನ್ನೆಲೆಯಲ್ಲಿ ಎಕ್ಕಂಬಿಯಲ್ಲಿ ಆರಂಭಿಸಲಾಗಿದ್ದ ರಸ್ತೆ ದುರಸ್ತಿ ಕಾಮಗಾರಿಯನ್ನು ಆ ಭಾಗದ ಗ್ರಾಮಸ್ಥರು ಸ್ಥಗಿತಗೊಳಿಸಿದ ಘಟನೆ ನಡೆಯಿತು. ಹೊಂಡಗುಂಡಿಗಳಿಂದ ತುಂಬಿ ಜೀವಕ್ಕೆ ಮಾರಕವಾಗಿದ್ದ ರಸ್ತೆಯನ್ನು ದುರಸ್ತಿಗೊಳಿಸಲು ಆರ್ಎನ್ಎಸ್ನವರು ಕೆಲಸ ಆರಂಭಿಸಿದ್ದರು. ಆದರೆ ಈ ಕಾಮಗಾರಿಗೆ ಎಸ್ಯಾಂಡ್ ಬಳಸುತ್ತಿರುವುದನ್ನು ಗ್ರಾಮಸ್ಥರು ಕಂಡು ಇದನ್ನು ವಿರೋಧಿಸಿ ಕೆಲಸವನ್ನೇ ಬಂದ್ ಮಾಡಿಸಿದರು.
ನಾನು ನೋಡ್ಲಿಲ್ಲ, ನಾನು ಅದೇ ಕೇಳಿದೆ ಇವ್ರ ಹತ್ರ ನೀವು ಇಲ್ವಾ ಅಂತ. ಇವರು ಟ್ಯಾಕ್ಸ್ ತಕೊಳ್ಳೋದು ಆ ರೀತಿ ಟ್ಯಾಕ್ಸ್ ತಕೊಳ್ತಾರೆ, ಒಂದು ರೋಡ್ ರಿಪೇರಿ ಮಾಡ್ಲಿಕ್ಕೆ ರೋಗ ಇವರಿಗೆ.
ಅಲ್ಲ, ಅದನ್ನ ಕಿತ್ತಾಕಿದ್ರು ಅಡ್ಡಿಲ್ಲ, ನೀವು ಇಲ್ಲ ಹಾಕಬೇಡ ಹಂಗೆ.
ನಮ್ಗೆ ಇದು ಬೇಡ, ನೀವು ತಕೊಂಡು ಆ ಕಡೆ ಒಗ್ದು ಹೋಗ್ರಿ, ಇದು ಇದು ಬೇಡ ನಮ್ಗೆ. ಈ ರೀತಿ ಧೂಳು ನಮ್ಗೆ ಬೇಕಾ? ಹೋದ ವರ್ಷ ಧೂಳು
ಈಗ ಒಂದ್ ವರ್ಷ ಆಯ್ತು ನನ್ ಗಂಡ ತೀರ್ಕೊಂಡು ಈ ಧೂಳ್ನಲ್ಲಿ ತಿಂದೆ. ನನ್ನ ಅಡ್ಮಿಟ್ ಮಾಡಿದ್ರು ಆ ಧೂಳ್ ತಿಂದು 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 ತಿಂದೆ.
ಒಂದ್ ಒಂದ್ ವರ್ಷದಿಂದ
ಈಗ ಒಂದ್ ಮಾತಾಡ್ತೀರಾ ನೋಡಿ.
ಇದು ಮೇಡಮ್ ನಮ್ದಲ್ಲ ಕೆಲಸ, ನಾವು ಪಕ್ಕದ ರೋಡ್ನವರು, ಈ ರೋಡ್ನವರಲ್ಲ. ಅವ್ರು ಏನೋ ರಿಕ್ವೆಸ್ಟ್ ಮಾಡ್ಕೊಂಡು ನಿಮ್ಮಲ್ಲೆಲ್ಲ ಬಂದು ರಿಕ್ವೆಸ್ಟ್ ಮಾಡಿದ್ರೆ ಬಂದಿದ್ದೀರಿ. ನಮ್ಗೇನು ಬರ್ಬೇಕು ಅಂತ ಏನಿಲ್ಲ,
ಬೇಡ ನಮ್ಗೆ, ಗದ್ದೆ ತರ ಹಿಂಗೆ ಇರ್ಲಿ, ಮಣ್ಣು ಮಣ್ಣು ರೋಡೇ ಇರ್ಲಿ ನಮ್ಗೆ, ಇದು ಬೇಡ ನಮ್ಗೆ.
ನಡ್ರಿ ಅವ್ರ ನಾವೇ ಇದ್ರ ತಗೊಂಡು ಬಿಲ್ ತಗೊಂಡಿಲ್ಲ ರೀ.
ನಮ್ಗೆ ಮಣ್ಣು ರೋಡೇ ಇರ್ಲಿ,
ಏನೋ ಹೇಳಿದಕ್ಕೆ ರಿಕ್ವೆಸ್ಟಿಗೋಸ್ಕರ ಬಂದಿದ್ದಾರೆ ನಮ್ಗೆ. ಇದನ್ನೇ ಇದು ನಮ್ದೆಲ್ಲ ಕೆಲಸ ಅಲ್ಲ ಇದು.
ನಮ್ಗೆ ರೋಡ್ ಮಾಡೋದೇ ಬೇಡ. ರಿಪೇರಿ ಮಾಡಿದ್ರೆ ಸರಿ ಮಾಡ್ರಿ.
ಹೋ ಅಲ್ಲ, ಈಗ ನಿಮ್ಮ ಮನೆಯಲ್ಲೇ ಹಂಗಾದ್ರೆ ನೀವು ಸುಮ್ಮ ಉಳಿತೀರಾ?
ನೀವು ಮಾಡೋದು ಮಾಡ್ತೀರಿ, ಸರಿ ಮಾಡ್ತೀರಾ?
ಮಾಡೋದನ್ನೇ ಮತ್ತೆ ಮಾಡ್ಬೇಕು. ಈಗ ಮಳೆಗಾಲದಾಗ ಡಾಂಬರ್ ಹಾಕಕ್ಕೆ ಬರಲ್ಲಪ್ಪ. ಡಾಂಬರ್ ಹಾಕಿದ್ರೆ ಡಾಂಬರ್ ಕೂರಲ್ಲ. ಯಾರು ಹಾಕಿದ್ರು ನಾನಲ್ಲ, ಮತ್ತೊಬ್ಬ ನೀನು ಹಾಕಿದ್ರು ಕೂರಲ್ಲ.
ಅಲ್ಲ, ಈಗ ಇದಾಕ್ ನೀವು ಹಾಕ್ ಹೋಗ್ತೀರಿ, ಈಗ ಮಳೆ ನಿಂತ ಮೇಲೆ ಎಷ್ಟು ಧೂಳು ಬರ್ತದೆ ಅದು ಗೊತ್ತಾ?
ಅಲ್ಲ, ಇದೊಂದು ನಿಲ್ಸೋದು ಹೇಗೆ?
ಮಳೆ ನಿಂತ ಮೇಲೆ ಬರ್ತಪ್ಪ, ಇದೇನು ಭಾಳ ಸಿಗಲ್ಲ. ಇರೋದೇ ಮೂರು ದಿವ್ಸಕ್ಕೆ ನಾಲ್ಕು ದಿವ್ಸಕ್ಕೆ ಬರ್ತದೆ ಅಷ್ಟೇ. ಅವ್ರು ಬರ್ತಾರೆ ನಾಳೆಯಿಂದ ಅವರೇ ಸ್ಟಾರ್ಟ್ ಮಾಡ್ತಾರೆ. ನಮ್ಗೆ ಕ್ಯಾನ್ಸಲ್ ಆಗಿದೆ, ನಾವೇ ಕಂಟಿನ್ಯೂ ಮಾಡೋಕೆ ಕೊಟ್ಟಿದ್ದೇವೆ.
ಅಲ್ಲ, ಈಗ ನಾವ್ ಒಂದ್ ಹೇಳ್ತೇನೆ, ಈಗ ನಿಮ್ ಮನೆಯವ್ರಿಗೆ
ಅವ್ರ ಕಂಪ್ನಿಯಲ್ಲಿ ಯಾರು
ಮೂರು ವರ್ಷ ಆಯ್ತ್ರಿ ಸರ್, ಅವ್ರು ಮಾಡ್ತೇನೆ ಮಾಡ್ತೇನೆ ಅಂತ ಹೇಳಿ.
ಹಿಂದೆ ಹೇಳ್ತಿದ್ದು ಒಂದೆರಡು ವರ್ಷ ಹೋದ್ರೆ ನಾವು ನಿಂತ್ರು, ಮೂರು ನಾಲ್ಕು ವರ್ಷ ಆಯ್ತು.
ಹೋಗಿ ಕಂಪ್ಲೇಂಟ್ ಕೊಟ್
ಕೇಳಿ, ಅವ್ರು ನೆಕ್ಸ್ಟ್ ಬರ್ತಾರೆ ಕೇಳಿ. ಈಗ ನಮ್ದು ನಮ್ದು ನಮ್ಮ ಕಂಪ್ನಿದಲ್ಲ ಇದು, ನಮ್ದು ಆರ್ ಎನ್ ಎಸ್ ಕಂಪ್ನಿಯವ್ರು, ನಾವು ಕುಮಟಾ ರೋಡ್ನವರು, ಆ ಕಡೆ ರೋಡ್ ಸಿರ್ಸಿಂದ ಆಚೆ ರೋಡ್ನವ್ರು ನಾವು. ಹೌದಾ? ಏನೋ ಇಲ್ಲಿ ಜನ ರಿಕ್ವೆಸ್ಟ್ ಮಾಡ್ಕೊಳ್ಳೋದಕ್ಕೆ ಬಂದಿದ್ದೀವಿ. ಸ್ವಲ್ಪ ಗುಂಡಿ ಬಿದ್ದಾವೆ, ಗಾಡಿಗಳು ಆಕ್ಸಿಡೆಂಟ್ ಆಗ್ತಾ ಇದಾವೆ, ಬನ್ನಿ ಅನ್ನೋದಕ್ಕೆ. ಬೇಡ ಅಂದ್ರೆ ನಮಗೆ ಹಿಂಗೆ ಬಿಟ್ಟು ಹೋಗ್ತಾರೆ, ಹಿಂಗೆ ಬಿಟ್ಟು ಹೋಗ್ತೀರಿ.
ಗಾಡಿ ಅವ್ರೇನ್ ಗಾಡಿ ಹೊಡ್ಕೊಂಡು ಹೋಗ್ಬಿಡ್ತಾರೆ ಇಲ್ಲಿ ಬಾಳವ್ರು. ನಾವು ಊರಲ್ಲಿ ಊರ್ ಜನ ಬಾಳ್ಬೇಕಲ್ಲ ನಾವು.
ನಮಗೆ ಅವಶ್ಯಕತೆ ಇಲ್ಲ, ಇದು ಮಾಡ್ಲೇಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಬಿಲ್ ತಗೊಂಡು ನೀವು ಮಾಡಿದ್ರೆ ಬಿಲ್ ಸಿಗುತ್ತೆ ಅಂತ.
ಹೋದ್ ವರ್ಷ ಧೂಳಿನ ರಾಶಿ ಇಲ್ಲಿ.
ಇದು ನಮ್ಮ ಪ್ರಾಜೆಕ್ಟ್ ಅಲ್ವೇ ಅಲ್ಲ, ನಾವು ಟೆನ್ಷನ್ ತಗೊಳಂತೂ ಇಲ್ಲ ರೀ.
ನೀವು ತಕೊಳ್ಬೇಡ್ರಿ ಸರ್, ನೀವು ತಕೊಂಡ್ಲೇಬೇಡ್ರಿ. ರೋಡ್ ಹಿಂಗೆ ಇರ್ಲಿ ನಮ್ಗೆ, ಹಂಗೆ ಇದ್ರೇನೆ ಪರವಾಗಿಲ್ಲ.
ಇದು ರಿಕ್ವೆಸ್ಟೆಡ್ ರೋಡ್ ಇದು ಅಷ್ಟೇ ತಂದಿರೋದು ಅಲ್ಲ.
ಧೂಳು ಇದೆ. ಇವ್ರ ಮನೆಯವ್ರು ತೀರ್ಕೊಂಡ್ರು ಹೋದ್ ವರ್ಷ, ಇವ್ರ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದ್ರು.
ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲ, ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಧೂಳದಲ್ಲೇ ನಿಂತ್ಕೋಬೇಕು.
ಅಲ್ಲೊಂದ್ ಮುತ್ಕ ತೀರ್ಕೊಂಡ ಈ ಧೂಳು ತಿಂದ್ಕೊಂಡು. ಧೂಳು ಯಾಕೆ ಹಾಕ್ತೀರಿ?
ಧೂಳಂದ್ರ ಮನೆ ನೋಡಿದ್ರೆ ಎಂತ ಅಂತಿದ್ರನ.
ಹಾ.
ಬಿಲ್ ತಗೊಂಡು ಹೋಗ್ಬೇಕಾಗಿಲ್ಲ ಇದರಿಂದ.
ಏನೋ ರಿಕ್ವೆಸ್ಟೇ ಬಂದಿರೋದು, ಅದೇನೋ ಕಂಪ್ನಿಗೆ ಒಂಚೂರು ಹೇಳಿ.
ಇರ್ಲಿ, ಅದು ಹಂಗೆ ಬಿದ್ದಿರ್ಲಿ, ಅವ್ರು ನೋಡ್ಬೇಕು ಸರ್ಕಾರದ್ದು.
ಇಂದ್ರಿಯಗಳ ಭೋಗದಿಂದ ಬರುವ ಸುಖ ತಾತ್ಕಾಲಿಕ, ಇಂದ್ರಿಯಗಳ ನಿಯಮನದಿಂದ ಶಾಶ್ವತವಾದ ನೆಮ್ಮದಿ ಹಾಗೂ ಸಾತ್ವಿಕವಾದ ನೆಮ್ಮದಿ ಎಂದು ಸೌಂದ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಠಾಧೀಶ ಶ್ರೀ ಮಖಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ನುಡಿದರು. ಶಿರಸಿ ತಾಲೂಕಿನ ಬಿಸಲ್ಕೊಪ್ಪದಲ್ಲಿ ವ್ಯಕ್ತಿಯೋರ್ವ ಗಟಾರದಲ್ಲಿ ಬಿದ್ದು ಮೃತಪಟ್ಟ ಘಟನೆ ನಡೆದಿದೆ. ಮಹಾದೇವ್ ಲಿಂಗ ಅಸ್ಲಾನ್ ಮೃತಪಟ್ಟಿದ್ದು, ಅತಿಯಾಗಿ ಸುರಿದ ಮಳೆಯಿಂದಾಗಿ ಗಟಾರದಲ್ಲಿ ಜಾರಿ ಬಿದ್ದು ಮೃತಪಟ್ಟಿರುವುದಾಗಿ ತಿಳಿದು ಬಂದಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.